ಅವಳಿಗೆ ಕಷ್ಟ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ. ಹಸಿವು ಅನ್ನೋ ಪದದ ಅರ್ಥನೂ ಗೊತ್ತಿರಲಿಲ್ಲ. ಚಿಟಿಕೆ ಹೊಡೆಯೋದ್ರಲ್ಲಿ ಎಲ್ಲವೂ ಅವಳ ಕಾಲ ಹತ್ರನೇ ಬಂದು ಬೀಳ್ತಿತ್ತು. ಕೈಗೊಂದು ಆಳು, ಕಾಲಿಗೊಂದು ಆಳು, ಮನೆ ತುಂಬ ಕೆಲಸಗಾರರು. ಹುಟ್ಟುತ್ತಲೇ ಚಿನ್ನದ ಸ್ಪೂನ್ನ ಬಾಯಲ್ಲಿ ಇಟ್ಕೊಂಡೇ ಹುಟ್ಟಿದ್ಲು. ಇವಳ ತಂದೆ ಬಿಲೇನಿಯರ್, ಭಾರತದಲ್ಲಿ ರಿಚೆಸ್ಟ್ ಪರ್ಸನ್. ಪ್ರತಿಷ್ಠಿತ ಓಸ್ವಾಲ್ ಕುಟುಂಬದಲ್ಲಿ ಹುಟ್ಟಿದ್ದ ಇವಳು ಉಗಾಂಡದಲ್ಲಿ 1,000 ಕೋಟಿ ಇನ್ವೆಸ್ಟ್ ಮಾಡಿ ಕಂಪನಿಯೊಂದನ್ನ ಶುರು ಮಾಡಿದ್ಲು. ಆದ್ರೆ ಅದೇ ತಪ್ಪಿಗೆ ಅವಳು ಜೈಲು ಪಾಲಾಗಿ ಕಂಬಿ ಎಣಿಸುವಂತೆ ಆಗಿತ್ತು. ಅದರಲ್ಲೂ ಅದು ಕತ್ತಲೆ ಕೋಣೆ, ತೊಳೆದು ಅದೆಷ್ಟೋ ವರ್ಷಗಳಾಗಿತ್ತು. ಗಬ್ಬು ವಾಸನೆ ನಾರ್ತಿದ್ದ ಟಾಯ್ಲೆಟು, ತಿನ್ನೋಕೆ ಹಸಿ ಮಾಂಸ. ಹೀಗೆ ಆ ಜೈಲಿನ ಬಗ್ಗೆ ಹೇಳ್ತಿದ್ರೇನೆ ವಾಕರಿಕೆ ಬರುತ್ತೆ. ಅಷ್ಟು ದಾರುಣವಾಗಿ ಶಿಕ್ಷೆಯನ್ನ ಅನುಭವಿಸಿದ್ಲು ಇಲ್ಲೊಬ್ಳು ಸುಂದರಿ. ಅಷ್ಟಕ್ಕೂ ಯಾರಿವಳು? ಇವಳು ಮಾಡಿದ ಅಂತ ದೊಡ್ಡ ತಪ್ಪಾದ್ರೂ ಏನು? ಸಾವಿರಾರು ಕೋಟಿ ಒಡತಿ ಉಗಾಂಡ ಜೈಲು ಪಾಲಾಗಿದ್ದಾದ್ರೂ ಯಾಕೆ ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. 26 ವರ್ಷದ ಈ ಸುಂದರ ಯುವತಿಯ ಹೆಸರು ವಸುಂಧರಾ ಓಸ್ವಾಲ್. ತಂದೆ ಪಂಕಜ್ ಓಸ್ವಾಲ್. ಇವರದ್ದು ವಿಶ್ವದಲ್ಲೇ ಶ್ರೀಮಂತ ಕುಟುಂಬ. ಪಂಕಜ್ ಓಸ್ವಾಲ್ ಓಸ್ವಾಲ್ ಆಗ್ರೋಮಿಲ್ಸ್ ಮತ್ತು ಓಸ್ವಾಲ್ ಗ್ರೀನ್ ಟೆಕ್ ನ ಸಂಸ್ಥಾಪಕ, ಕೈಗಾರಿಕೋದ್ಯಮಿ ಅಭಯ್ ಕುಮಾರ್ ಓಸ್ವಾಲ್ ಅವರ ಮಗ. Oswal group global petrochemicals, real estate, ರಸಗೊಬ್ಬರ ಅಷ್ಟೇ ಅಲ್ಲದೆ ಗಣಿಗಾರಿಕೆ ಕೂಡ ನಡೆಸ್ತಿದ್ದ ಕುಟುಂಬ ಇವರದ್ದಾಗಿತ್ತು. ಭಾರತದಲ್ಲಿ ಇವರು ಮಾಡಿಟ್ಟಿದ್ದ ಆಸ್ತಿಯಲ್ಲಿ 20% ಮಾರಿದ ಹಣದಲ್ಲಿ ಸ್ವಿಟ್ಜರ್ಲೆಂಡ್ ನಲ್ಲಿ ಸೆಟ್ಲ್ ಆಗಿದ್ರು. ಅಲ್ಲೂ ದೊಡ್ಡ ದೊಡ್ಡ ಕಂಪನಿಗಳನ್ನೇ ಹುಟ್ಟು ಹಾಕಿದ್ರು. ಸ್ವಿಸ್ ಪೌರತ್ವವು ಇವರಿಗೆ ಸಿಕ್ಕಿತ್ತು. ಆಸ್ಟ್ರೇಲಿಯಾದಲ್ಲಿರೋ ಇವರ ಕಂಪನಿಗಳಿಗೆ ಒಳ್ಳೆ ಸಪೋರ್ಟ್ ಸಿಕ್ಕಿ ಅಲ್ಲಿನ ಸರ್ಕಾರ ಪಂಕಜ್ ಕುಟುಂಬಕ್ಕೆ ಆಸ್ಟ್ರೇಲಿಯಾದ ಪೌರತ್ವವು ಕೂಡ ಕೊಟ್ಟಿತ್ತು. ಪಂಕಜ್ ಓಸ್ವಾಲ್ಗೆ ಇಬ್ರು ಹೆಣ್ಮಕ್ಳು. ದೊಡ್ಡ ಮಗಳ ಹೆಸರು ವಸುಂಧರಾ, ಚಿಕ್ಕ ಮಗಳ ಹೆಸರು ರಿಧಿ. ವಸುಂಧರಾ ತನ್ನ ಬಾಲ್ಯವನ್ನ ಕಳೆದಿದ್ದು ಭಾರತದಲ್ಲೇ. ಆದ್ರೆ ಆಸ್ಟ್ರೇಲಿಯಾ, ಸಿಂಗಾಪುರ್ನಲ್ಲಿ ಎಜುಕೇಶನ್ ನ ಕಂಪ್ಲೀಟ್ ಮಾಡಿದ್ಲು. ಸ್ವಿಸ್ ಯೂನಿವರ್ಸಿಟಿ ಆಫ್ ಫೈನಾನ್ಸ್ ನಲ್ಲಿ ಡಿಗ್ರಿ ಮಾಡಿದ್ಲು. ಅತಿ ಚಿಕ್ಕ ವಯಸ್ಸಲ್ಲೇ ವಸುಂಧರಾ PRO industries ನ ಕಟ್ಟಿ ಬೆಳೆಸಿದ್ಲು. ಈಕೆಗೆ ಬಿಸ್ನೆಸ್ ಅಂದ್ರೆ ಹುಚ್ಚು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಈಕೆಯ ವಯಸ್ಸಿನ ಹುಡುಗಿರು boy friend, dating, party, pub, club ಅಂತ ಓಡಾಡ್ತಾ ಅಪ್ಪ ಮಾಡಿಟ್ಟ ಆಸ್ತಿನ ಹೇಗೆ ಕರಗಿಸೋದು ಅಂತ ನೋಡ್ತಿದ್ರೆ ವಸುಂಧರಾ ಅದಕ್ಕೆ ತದ್ವಿರುದ್ಧವಾಗಿದ್ಲು. ಯಾವಾಗ್ಲೂ ಬಿಸ್ನೆಸ್ ಅಂತ ಓಡಾಡ್ತಿದ್ಲು. ಹೀಗಿದ್ದಾಗ ಬಾಯ್ ಫ್ರೆಂಡ್ ಮ್ಯಾರೇಜ್ ಅಂದ್ರೆ ಅದಕ್ಕೆಲ್ಲ ಟೈಮ್ ಇಲ್ಲ ಅಂತಿದ್ಲು. ವಸುಂಧರಾ ಪ್ಯೂರ್ ವೆಜಿಟೇರಿಯನ್ ಆಗಿದ್ಲು. ವಿದೇಶದಲ್ಲೇ ಬೆಳೆದ್ರು ಭಾರತೀಯ ಸಂಸ್ಕೃತಿ ವಸುಂಧರಾ ರಕ್ತದಲ್ಲಿ ಹರಿದಾಡ್ತಿತ್ತು. ಮಗಳು ವಸುಂಧರಾ ಬಿಸ್ನೆಸ್ಗೆ ಇಳೀತಿದ್ದಂತೆ ಓಸ್ವಾಲ್ ಕುಟುಂಬ ತಮ್ಮ ಕಂಪನಿಗಳನ್ನ ಬೇರೆ ಬೇರೆ ದೇಶಗಳಿಗೆ ವಿಸ್ತರಿಸಿತು. ಆಫ್ರಿಕಾದಲ್ಲೂ ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಿದ್ರು. ಕಳೆದ ವರ್ಷ ಗ್ಲೋಬಲ್ ಯೂತ್ ಐಕಾನ್ ಅವಾರ್ಡ್ನ ವಸುಂಧರಾ ಮುಡಿಗೇರಿಸಿಕೊಂಡಿದ್ಲು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈಕೆ ಸಖತ್ತಾಗಿ ಆಕ್ಟಿವ್ ಇದ್ಲು. ಇನ್ಸ್ಟಾಗ್ರಾಮ್ ನಲ್ಲಿ ಟೈಮ್ ಪಾಸ್ಗೆ ಅಂತ ರೀಲ್ಸ್ ಮಾಡ್ತಾ ಟ್ವಿಟರ್ ನಲ್ಲಿ ಸಕ್ರಿಯವಾಗಿದ್ಲು. ಹೀಗೆ ತಮ್ಮ ಫ್ಯಾಮಿಲಿ ಬಿಸ್ನೆಸ್ ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ತಿದ್ದ ವಸುಂಧರಾ ಉಗಾಂಡಾದಲ್ಲಿ 1,000 ಕೋಟಿ ಇನ್ವೆಸ್ಟ್ ಮಾಡಿ ಕಂಪನಿಯೊಂದನ್ನ ಸ್ಟಾರ್ಟ್ ಮಾಡಿದ್ಲು. ಎಕ್ಸ್ಟ್ರಾ ನ್ಯೂಟ್ರಲ್ ಆಲ್ಕೋಹಾಲ್ ಅನ್ನೋ ಕಂಪನಿಯನ್ನ ಆರಂಭಿಸಿದ್ಲು. ವಾರದಲ್ಲಿ 5 ದಿನ ಉಗಾಂಡಾದಲ್ಲೇ ಇರ್ತಿದ್ದ ವಸುಂಧರಾ ಇನ್ನೆರಡು ದಿನ ಮಾತ್ರ ಬೇರೆ ಬೇರೆ ದೇಶದಲ್ಲಿರೋ ಕಂಪನಿಗಳ ಕಡೆ ಗಮನ ಹರಿಸ್ತಿದ್ಲು. ಉಗಾಂಡಾದಲ್ಲಿನ ಹೊಸ ಕಂಪನಿ ಕೈ ಹಿಡಿದ ಮೇಲೆ ಯಾರಾದ್ರೂ ನಂಬಿಕಸ್ಥರ ಹೆಗಲಿಗೆ ಇದನ್ನ ಹಾಕ್ಬೇಕು ಅಂತ ಅನ್ಕೊಂಡಿದ್ಲು. ಹೀಗಾಗಿ ಒಂದೇ ಒಂದು ಸೆಕೆಂಡ್ ಕೂಡ ರೆಸ್ಟ್ ಇಲ್ಲದೆ ಉಗಾಂಡಾದಲ್ಲಿನ ಕಂಪನಿ ಬಗ್ಗೆ ವಸುಂಧರಾ ತುಂಬಾನೇ ಕೇರ್ ತಗೊಳ್ತಿದ್ಲು. ಇನ್ನೇನು ಕಂಪನಿ ಒಂದು ಹಂತಕ್ಕೆ ಬಂದು ನಿಂತಿತ್ತೋ ಇಲ್ವೋ, ಅಕ್ಟೋಬರ್ 1, 2023ರಂದು ನೂರಾರು ಸಂಖ್ಯೆಯಲ್ಲಿ ಬಂದಿದ್ದ ಉಗಾಂಡ ಪೊಲೀಸರು ವಸುಂಧರಾನ ಅರೆಸ್ಟ್ ಮಾಡಿದ್ರು. ತನ್ನ ಆಲ್ಕೋಹಾಲ್ ಕಂಪನಿಯಲ್ಲೇ ನೂರಾರು ಸಿಬ್ಬಂದಿ ಕಣ್ಣೆದುರೇ ಈಕೆಯನ್ನ ಅರೆಸ್ಟ್ ಮಾಡಿ ಎಳ್ಕೊಂಡು ಹೋಗಿದ್ರು. ನನ್ನ ಯಾಕೆ ಅರೆಸ್ಟ್ ಮಾಡ್ತಿದ್ದೀರಾ ಅಂತ ತಪ್ಪು ನಾನೇನು ಮಾಡಿದ್ದೀನಿ ಅಂತ ಕೇಳಿದ್ರು. ಪೊಲೀಸರ ಹತ್ರ ಯಾವುದೇ ಉತ್ತರವಿರಲಿಲ್ಲ. ನನ್ನ ಎಂಬಸಿ ಅಧಿಕಾರಿಗಳ ಹತ್ರನಾದ್ರೂ ಮಾತಾಡಿ ಆಮೇಲೆ ಅರೆಸ್ಟ್ ಮಾಡಿ ಅಂದ್ರು ಪೊಲೀಸರು ಕೇಳಿರ್ಲಿಲ್ಲ. ಆದ್ರೆ ಒಬ್ಬ ಅಧಿಕಾರಿ ಮಾತ್ರ ನಿಮ್ಮನ್ನ ಮರ್ಡರ್ ಕೇಸಲ್ಲಿ ಅರೆಸ್ಟ್ ಮಾಡ್ತಿದೀವಿ ಅಂತಿದ್ದಂತೆ ವಸುಂಧರಾ ನಿಂತ ಜಾಗದಲ್ಲೇ ನಡುಗಿ ಹೋಗಿದ್ಲು. ವಸುಂಧರಾನ ಅರೆಸ್ಟ್ ಮಾಡಿ ಎಳ್ಕೊಂಡು ಹೋದ ಪೊಲೀಸರು ಲೇಡೀಸ್ ಸೆಲ್ಗೆ ನೂಕಿದ್ರು. ಸೆಲ್ನ ಬಾತ್ರೂಮ್ನಿಂದ ಬರ್ತಿದ್ದ ಕೆಟ್ಟ ವಾಸನೆ ತಾಳದೆ ವಸುಂಧರ ವಾಂತಿ ಮಾಡ್ಕೊಂಡಿದ್ಲು. ಅದೇ ಸೆಲ್ನಲ್ಲಿಟ್ಟು ಸತತ 10 ಗಂಟೆಗಳ ಕಾಲ ಪೊಲೀಸರು ಇಂಟ್ರಾಗೇಷನ್ ಮಾಡಿದ್ರು. ತನ್ನ ಪೋಷಕರ ಹತ್ರ ಮಾತಾಡಬೇಕು, ಎಂಬಸಿ ಅಧಿಕಾರಿಗಳು ಅಡ್ವೊಕೇಟ್ಗಾದ್ರೂ ಇನ್ಫಾರ್ಮ್ ಮಾಡ್ತೀನಿ ಅಂದ್ರು ಪೊಲೀಸರು ಯಾವುದಕ್ಕೂ ಅನುಮತಿ ಕೊಡ್ಲಿಲ್ಲ. ಇತ್ತ ವಸುಂಧರಾ ಕಂಪನಿಯ ಸಿಬ್ಬಂದಿ ಅಡ್ವೊಕೇಟ್ಸ್ ನ ಕರ್ಕೊಂಡು ಬಂದ್ರು. ಪೊಲೀಸರು ವಸುಂಧರಾನ ಯಾಕೆ ಅರೆಸ್ಟ್ ಮಾಡ್ತಿದೀವಿ ಅನ್ನೋದನ್ನ ಹೇಳಿರ್ಲಿಲ್ಲ. ಎಫ್ಐಆರ್ ಕಾಪಿ ಕೇಳಿದ ವಕೀಲರನ್ನೇ ಕೊರಳಪಟ್ಟಿ ಹಿಡಿದು ಹೊರಗೆ ನೂಕಿದ್ರು. ಪೊಲೀಸರ ವರ್ತನೆ ಬಗ್ಗೆ ಅನುಮಾನಗೊಂಡ ಅಡ್ವೊಕೇಟ್ ಸ್ಟೇಷನ್ ಫೋಟೋ ತೆಗೆದು ಮೀಡಿಯಾಗೆ ಸುದ್ದಿ ಮುಟ್ಟಿಸಿದ್ದ. ಮಾಧ್ಯಮಗಳಲ್ಲಿ ಭಾರತೀಯ ಮೂಲದ ಉದ್ಯಮಿ ಮರ್ಡರ್ ಕೇಸಲ್ಲಿ ಅರೆಸ್ಟ್ ಆಗಿದ್ದಾಳೆ ಅನ್ನೋ ವಿಷಯ ಹೊರಗೆ ಬರ್ತಿದ್ದಂತೆ ಅಡ್ವೊಕೇಟ್ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದ. ಯಾಕಂದ್ರೆ ಉಗಾಂಡದಲ್ಲಿ ಲಂಚ ಕೊಟ್ರೆ ಅಧಿಕಾರಿಗಳು ಏನು ಬೇಕಾದ್ರೂ ಮಾಡೋಕೆ ರೆಡಿ ಇರ್ತಾರೆ. ಅದರಲ್ಲೂ ಉಗಾಂಡ ಜೈಲಿನಲ್ಲಿ ಏನೇ ಅನಾಹುತ ನಡೆದ್ರೂ ಯಾರೊಬ್ಬರು ಕೇರ್ ಮಾಡಲ್ಲ. ಜೈಲಿನಲ್ಲೇ ಯಾರನ್ನಾದ್ರೂ ಕೊಂದು ಹಾಕಿದ್ರು 4 ಗೋಡೆ ದಾಟಿ ಸುದ್ದಿ ಹೊರಗೆ ಬರಲ್ಲ. ಅಂತಹ ಹಿಸ್ಟ್ರಿ ಇರೋ ದೇಶ ಅದಾಗಿತ್ತು. ಆದ್ರೂ ವಸುಂಧರಾ ತಂದೆ ಜೈಲಿನ ಅಧಿಕಾರಿಗಳ ಜೊತೆ ಮಾತನಾಡಿದ್ರು ಕ್ಯಾರೆ ಎಂದಿರ್ಲಿಲ್ಲ. ಎಷ್ಟು ಕೋಟಿ ಕೇಳಿದ್ರು ಕೊಡ್ತೀನಿ, ನನ್ನ ಮಗಳನ್ನ ರಿಲೀಸ್ ಮಾಡಿ ಅಂದ್ರು ಕೇಳಿಸಿಕೊಂಡಿರ್ಲಿಲ್ಲ. ಅಲ್ಲಿಗೆ ಅದು ಅಲ್ಲಿನ ಧನವಂತರ ಆಟ, ಅಧಿಕಾರದಲ್ಲಿ ಇರುವವರ ಆದೇಶ ಅನ್ನೋದು ಓಸ್ವಾಲ್ ಕುಟುಂಬಕ್ಕೆ ಅರ್ಥವಾಗಿತ್ತು. ವಸುಂಧರಾ ಹೀಗೆ 2 ದಿನ ಜೈಲಿನಲ್ಲಿ ಕಾಲ ಕಳೆದ ಮೇಲೆ ಪೊಲೀಸರು ಅಸಲಿ ಸತ್ಯವನ್ನ ಬಾಯ್ಬಿಟ್ಟಿದ್ರು. ನಿಮ್ಮ ಮನೆಯಲ್ಲಿ ಅಡಿಗೆ ಕೆಲಸ ಮಾಡ್ತಿರೋ ಮುಖೇಶ್ ಕುಮಾರ್ ಮೇನಾರಿಯ ಮಿಸ್ ಆಗಿದ್ದಾನೆ, ಅವನನ್ನ ನೀವೇ ಕೊಲೆ ಮಾಡಿದ್ದೀರಾ ಅನ್ನೋ ಆರೋಪ ಕೇಳಿ ಬಂದಿದೆ. ಆತನ ಕುಟುಂಬಸ್ಥರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೆ ವಸುಂಧರಾನ ಅರೆಸ್ಟ್ ಮಾಡಿದೀವಿ ಅಂತ ಪೊಲೀಸರು ಹೇಳಿದ್ರು. ಅಸಲಿಗೆ ಮುಖೇಶ್ ಓಸ್ವಾಲ್ ಕುಟುಂಬದ ಪ್ರೈವೇಟ್ ಜೆಟ್ ಅಲ್ಲಿ ಕೆಲಸ ಮಾಡ್ತಿದ್ದ. ಅಡುಗೆ ಚೆನ್ನಾಗಿ ಮಾಡ್ತಿದ್ದ ಅಂತ ಲಕ್ಷ ಲಕ್ಷ ಸಂಬಳ ಕೊಟ್ಟು ಮನೆಯಲ್ಲಿ ಅಡುಗೆ ಕೆಲಸ ಮಾಡೋಕೆ ಇಟ್ಕೊಂಡಿದ್ರು. ಭಾರತದಿಂದ ತಮ್ಮ ಜೊತೆ ಕರ್ಕೊಂಡು ಹೋಗಿ ಆಸ್ಟ್ರೇಲಿಯಾ, ಸ್ವಿಸ್ನಲ್ಲೂ ತಮ್ಮ ಜೊತೆ ಇರಿಸಿಕೊಂಡಿದ್ರು. ಕಷ್ಟ ಅಂದಾಗ್ಲೆಲ್ಲ ಅವನಿಗೆ ದುಡ್ಡು ಕೊಡ್ತಿದ್ರು. ಹೀಗೆ 2 ಕೋಟಿಯಷ್ಟು ಹಣವನ್ನ ಮುಖೇಶ್ಗೆ ಸಾಲ ಕೊಟ್ಟಿದ್ರು. ಓಸ್ವಾಲ್ ಕುಟುಂಬಕ್ಕೆ ತೀರಾ ನಂಬಿಕಸ್ಥನಾಗಿದ್ದ ಮುಖೇಶ್ನ ವಸುಂಧರಾ ಉಗಾಂಡಾಗೆ ತನ್ನ ಜೊತೆಯಲ್ಲೇ ಕರ್ಕೊಂಡು ಹೋಗಿದ್ಲು. ಹೀಗೆ ಮುಖೇಶ್ನ ಓಸ್ವಾಲ್ ಕುಟುಂಬ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿತ್ತು. ಆದ್ರೆ ಸಿಂಹಾಸನದ ಮೇಲೆ ಕೂರಿಸಿದ್ರು ನಾಯಿ ಹೇಸಿಗೆ ಕಂಡ ಕೂಡಲೇ ಹಾರ್ತು ಅನ್ನೋ ಮಾತಿನಂತೆ ಮುಖೇಶ್ ಅನ್ನ ಹಾಕಿದ ಮನೆಗೆ ಕನ್ನ ಹಾಕೋಕೆ ಶುರು ಮಾಡಿದ್ದ. 2ರಿಂದ 3 ಕೋಟಿ ಬೆಲೆ ಬಾಳೋ ವಸ್ತುಗಳನ್ನ ಓಸ್ವಾಲ್ ಮನೆಯಲ್ಲಿ ಕಳ್ಳತನ ಮಾಡಿ ಸಿಕ್ಕಿಬಿದ್ದಿದ್ದ. 2023ರ ಆಗಸ್ಟ್ನಲ್ಲಿ ಮುಖೇಶ್ ಮಿಸ್ ಆಗಿದ್ದ. ವಸುಂಧರಾ ಆಫೀಸ್ಗೆ ಹೋಗಿ ಮನೆಗೆ ಬರುವಷ್ಟರಲ್ಲಿ ಮುಖೇಶ್ ಮನೆಯಲ್ಲಿರ್ಲಿಲ್ಲ. ಸೀದಾ ತನ್ನ ತಂದೆಗೆ ಫೋನ್ ಮಾಡಿದ ವಸುಂಧರಾ ಮುಖೇಶ್ ಕಾಣಿಸ್ತಿಲ್ಲ ಅಂತ ಹೇಳಿದ್ಲು. ಆದ್ರೆ ಕೆಲಸದ ಬಿಸಿಯಲ್ಲಿ ವಸುಂಧರಾ ತಂದೆ ಪಂಕಜ್ ಎಲ್ಲೋ ಹೋಗಿರ್ಬೇಕು, ಬರ್ತಾನೆ ಬಿಡು ಅಂತ ಕೇರ್ಲೆಸ್ ಮಾಡಿದ್ದ. ಮುಖೇಶ್ ತನ್ನ ಕುಟುಂಬದವರಿಗೂ ಹೇಳದೆ ಕೇಳದೆ ತಲೆ ಮರೆಸ್ಕೊಂಡಿದ್ದ.
ಹೀಗಾಗಿ ಮುಖೇಶ್ ಕುಟುಂಬಸ್ಥರು ಉಗಾಂಡ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಈ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿದ ಪೊಲೀಸರು ವಸುಂಧರಾಳನ್ನ ಕೊಲೆ ಕೇಸಲ್ಲಿ ಅರೆಸ್ಟ್ ಮಾಡಿದ್ರು. ಇತ್ತ ವಸುಂಧರಾ ತಂದೆ ಪಂಕಜ್ ತನಗಿದ್ದ ಇನ್ಫ್ಲೂಯೆನ್ಸ್ ಎಲ್ಲ ಯೂಸ್ ಮಾಡಿ ಮುಖೇಶ್ ಜನ್ಮವನ್ನ ಜಾಲಾಡಿದ್ದ. ಕೊನೆಗೆ ತಾಂಜೇನಿಯಾದಲ್ಲಿ ಮುಖೇಶ್ ಬದುಕೇ ಇದ್ದಾನೆ ಅನ್ನೋದು ಗೊತ್ತಾಗಿತ್ತು. ಪಂಕಜ್ ಕೂಡಲೇ ಮುಖೇಶ್ ಬದುಕೇ ಇದ್ದಾನೆ, ನನ್ನ ಮಗಳನ್ನ ರಿಲೀಸ್ ಮಾಡಿ ಅಂತ ಮನವಿ ಮಾಡಿದ್ರು. ಪೊಲೀಸರು ಕೇರ್ ಮಾಡಲಿಲ್ಲ. ಅಷ್ಟೇ ಅಲ್ಲದೆ ಜೈಲಿನಲ್ಲಿ ವಸುಂಧರಾಗೆ ತೀವ್ರ ಚಿತ್ರಹಿಂಸೆ ಕೊಡೋಕೆ ಶುರು ಮಾಡಿದ್ರು. ವಾಸನೆ ಬರ್ತಿದ್ದ ಊಟವನ್ನ ತಿನ್ನೋಕೆ ಕೊಡ್ತಿದ್ರು. ಪ್ರತಿದಿನ ನೆಲದಲ್ಲೇ ಮಲಗಬೇಕಿತ್ತು. ಎಂಬಸಿ ಅಧಿಕಾರಿಗಳು ಮೇಲಧಿಕಾರಿಗಳನ್ನ ಸಂಪರ್ಕಿಸಿದ್ರು, ಯಾರೊಬ್ರು ರೆಸ್ಪಾನ್ಸ್ ಮಾಡ್ತಾ ಇರ್ಲಿಲ್ಲ. ಅಲ್ಲಿನ ಹ್ಯೂಮನ್ ರೈಟ್ಸ್ಗೆ ಪತ್ರ ಬರೆದು ಯೂಸ್ ಆಗ್ಲಿಲ್ಲ. ಉಗಾಂಡ ಅಧ್ಯಕ್ಷರಿಗೆ ಪತ್ರ ಬರೆದ್ರು ವಸುಂಧರಾ ಮಾತ್ರ ರಿಲೀಸ್ ಆಗ್ಲಿಲ್ಲ. ಕೊನೆಗೆ ಮಾಸ್ಟರ್ ಪ್ಲಾನ್ ಮಾಡಿದ ಪಂಕಜ್ ಕುಟುಂಬ ಉಗಾಂಡ ಮಾಧ್ಯಮಗಳಿಗೆ ಕೋಟಿ ಕೋಟಿ ಹಣ ಸುರಿದು ವಸುಂಧರಾ ಬಗ್ಗೆ ಸೆನ್ಸೇಷನಲ್ ನ್ಯೂಸ್ನ ಟೆಲಿಕಾಸ್ಟ್ ಮಾಡುವಂತೆ ನೋಡಿಕೊಂಡ್ರು. ಮಾಧ್ಯಮಗಳ ಮೂಲಕವೇ ಉಗಾಂಡ ಅಧ್ಯಕ್ಷ ಯುವೇರಿ ಮುಸೇವೇನಿ ಮೇಲೆ ಒತ್ತಡ ಏರಿದ್ರು. ಈ ಮುಸೇವೇನಿ ಅದೆಷ್ಟು ಭ್ರಷ್ಟ ಅಂದ್ರೆ ಕಳೆದ 30 ವರ್ಷಗಳಿಂದ ಇವನೇ ಅಲ್ಲಿ ಅಧ್ಯಕ್ಷನಾಗ್ತಾ ಸರ್ವಾಧಿಕಾರವನ್ನ ಮಾಡ್ತಾ ಬಂದಿದ್ದಾನೆ. ಎಲೆಕ್ಷನ್ ಇಲ್ಲ, ವೋಟಿಂಗ್ ಇಲ್ಲ. ಕಳೆದ 30 ವರ್ಷದಿಂದ ಇವನೇ ಅಧಿಕಾರ ಚಲಾಯಿಸ್ತಾ ಬರ್ತಿದ್ದಾನೆ. ಉಗಾಂಡದಲ್ಲಿ ಹೆಜ್ಜೆ ಹೆಜ್ಜೆಗೂ ಭ್ರಷ್ಟಾಚಾರ. ಇದೆಲ್ಲ ಮೀಡಿಯಾಗಳಿಗೆ ಗೊತ್ತಿದ್ರು ಸುಮ್ಮನಿರ್ತಿದ್ರು. ಹೀಗಾಗಿ ವಸುಂಧರಾ ಬಂಧನದ ಹಿಂದೆ ದೊಡ್ಡ ಹುನ್ನಾರ ಇದೆ, ದೊಡ್ಡ ದೊಡ್ಡ ಅಧಿಕಾರಿಗಳೇ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಮೀಡಿಯಾ ಮುಸೇವೆನಿಗೆ ಜಾಡಿಸಿತ್ತು. ಕೊನೆಗೆ ಪೊಲೀಸರೇ ಕೋಟಿ ಕೋಟಿ ಹಣ ಪಡೆದು ವಸುಂಧರಾಗೆ ಬೇಲ್ ಕೊಡಿಸಲು ಸಹಕರಿಸಿದ್ರು. ಬೇಲ್ ಸಿಕ್ತಿದ್ಯಂತೆ ಬದುಕಿದ್ಯಾ ಬಡಜೀವ ಅಂತ ಜೈಲಿಂದ ಹೊರಗೆ ಬಂದ ವಸುಂಧರಾ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ಲು. ವಜ್ರವೈಢೂರ್ಯ ಖಾಸಗಿ ಜೆಟ್ ಹಾಗೂ ಚಿನ್ನದ ತಟ್ಟೆಯಲ್ಲೇ ತಿಂದು ಬೆಳೆದಿದ್ದ ವಸುಂಧರಾ ಉಗಾಂಡ ಜೈಲಿನಲ್ಲಿ ಅಕ್ಷರಶಃ ನರಕ ಯಾತನೆಯನ್ನೇ ಅನುಭವಿಸಿದ್ಲು. ತನ್ನ ಕನಸಿನಲ್ಲೂ ಕಾಣದ ಕಂಡು ಕೇಳರಿಯದ ಚಿತ್ರಹಿಂಸೆಯನ್ನ ವಸುಂಧರಾ ಅನುಭವಿಸಿದ್ಲು. ಪ್ಯೂರ್ ವೆಜಿಟೇರಿಯನ್ ಆಗಿದ್ದ ವಸುಂಧರಾಗೆ ಜೈಲು ಅಧಿಕಾರಿಗಳು ಬೇಕು ಅಂತಾನೆ ಅರ್ಧ ಬೇಯಿಸಿದ ದನದ ಮಾಂಸವನ್ನ ತಿನ್ನೋಕೆ ಕೊಡ್ತಿದ್ರು. ಹೀಗೆ 3 ವಾರಗಳ ಬಳಿಕ ಜೈಲಿನಿಂದ ಹೊರಗೆ ಬಂದ ವಸುಂಧರಾ ಸೋಷಿಯಲ್ ಮೀಡಿಯಾ ಜೊತೆಗೆ ಮೀಡಿಯಾ ಮುಂದೆ ಬಂದು ಫೈರ್ ಆಗಿದ್ಲು. ಉಗಾಂಡ ಜೈಲಿನಲ್ಲಿ ತಾನು ಅನುಭವಿಸಿದ ನರಕಯಾತನೆ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ಲು. ಉಗಾಂಡ ಅಂದ್ರೇನೆ ಭ್ರಷ್ಟ ರಾಷ್ಟ್ರ. ಸಣ್ಣ ಸಿಬ್ಬಂದಿಯಿಂದ ಹಿಡಿದು ಮೇಲಧಿಕಾರಿಗಳವರೆಗೂ ಎಲ್ಲರೂ ಭ್ರಷ್ಟರೇ. ಲಂಚ ಅಂದ್ರೆ ಹೇಸಿಗೆ ತಿನ್ನೋಕು ಹಿಂದೆ ಮುಂದೆ ನೋಡೋದಿಲ್ಲ ಅಂತ ಈಕೆ ಆಕ್ರೋಶವನ್ನ ಹೊರಹಾಕಿದ್ಲು. ಅಲ್ಲದೆ ನನ್ನ ಬಂಧನ ರಾಜಕೀಯ ಪ್ರೇರಿತ, ನನ್ನ ಬೆನ್ನ ಹಿಂದೆ ದೊಡ್ಡ ಷಡ್ಯಂತ್ರವೇ ನಡೀತಿದೆ ಅಂತ ವಸುಂಧರಾ ಕಣ್ಣೀರು ಹಾಕಿದ್ಲು. 25,000 ಕೋಟಿಯ ಒಡತಿ ವಸುಂಧರಾ ಬೇಲ್ ಮೇಲೆ ಹೊರಗೆ ಬಂದ್ರು ಉಗಾಂಡ ದೇಶ ಬಿಟ್ಟು ಹೊರಗೆ ಕಾಲಿಡುವಂತಿರ್ಲಿಲ್ಲ. ಈಕೆಯ ಅಪ್ಪ ಅಮ್ಮ ಅಲ್ಲಿಗೆ ಹೋಗುವಂತಿರ್ಲಿಲ್ಲ. ಮುಖೇಶ್ ಬದುಕೆ ಇದ್ರು ವಸುಂಧರಾ ಮೇಲೆ ಹಾಕಿರೋ ಕೊಲೆ ಕೇಸ್ನ ಉಗಾಂಡ ಪೊಲೀಸರು ರದ್ದು ಮಾಡಿರ್ಲಿಲ್ಲ. ಇದನ್ನೆಲ್ಲ ಗಮನಿಸಿದ ಓಸ್ವಾಲ್ ಕುಟುಂಬ ಇದೊಂದು ಬಿಸ್ನೆಸ್ ರಿವೆಂಜ್ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡಿದ್ರು. ಈ ಪ್ರಕರಣ ನಡೆದು 1 ವರ್ಷವಾಗಿದ್ದು ಸದ್ಯ ವಸುಂಧರಾ ಯುನೈಟೆಡ್ ನೇಷನ್ ನಲ್ಲಿ ಇರೋ ಬಗ್ಗೆ ಮಾಹಿತಿ ಇದೆ. ಇನ್ನು ಈಕೆಯ ತಂದೆ ಪಂಕಜ್ ಓಸ್ವಾಲ್ ಉಗಾಂಡದಲ್ಲಿನ ಬಿಸ್ನೆಸ್ ನ ಬಂದ್ ಮಾಡೋ ಯೋಚನೆಯಲ್ಲಿದ್ದಾರೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.